ಸ್ನೇಹಿತರೆ, Shivanna hattrick hero doctor Shivarajkumar. ಕಳೆದ 2 ದಿನಗಳಿಂದ ಶಿವರಾಜ್ ಕುಮಾರ್ ಅವರ ಒಂದು ಆರೋಗ್ಯದ ಬಗ್ಗೆ ತುಂಬಾನೇ ಒಂದು ನ್ಯೂಸ್ಗಳು ಕೇಳಿ ಬರ್ತಿವೆ. ಅದ್ರ ಜೊತೆಗೆ ಚಿಕಿತ್ಸೆಗಾಗಿ ಅಮೆರಿಕಕ್ಕೆ ಹೋಗಬೇಕು ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಿವೆ. ಹಾಗಾದ್ರೆ ಶಿವಣ್ಣ ಅವರ ಬಗ್ಗೆ ಇರುವಂತ ನ್ಯೂಸ್ ನಿಜಾನ? ನಿಜವಾಗ್ಲೂ ಶಿವಣ್ಣ ಅವರಿಗೆ ಗಂಭೀರ ಆರೋಗ್ಯ ಸಮಸ್ಯೆಗಳು ಕಾಡ್ತಾ ಇದೆಯಾ? ಇದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಸ್ನೇಹಿತರೆ, ನಮ್ಮ ಒಂದು ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ಮಾತಿದೆ, ಯಾರಿಗೆ ವಯಸ್ಸಾದ್ರೂ ಕೂಡ ಶಿವಣ್ಣ ಅವರಿಗೆ ವಯಸ್ಸಾಗಲ್ಲ. 60ಆದ್ರೂ 16ರ ವಯಸ್ಸಿನ ಒಂದು ಎನರ್ಜಿಯನ್ನ ಮೇಂಟೈನ್ ಮಾಡುವಂತ ಶಿವಣ್ಣ ಯಾವ ಯಂಗ್ಸ್ಟರ್ಗಳಿಗೂ ಕಡಿಮೆ ಇಲ್ಲ. ಈ ವಯಸ್ಸಿನಲ್ಲೂ ಕೂಡ ಹೊಸ ಹೀರೋಯಿನ್ಗಳ ಜೊತೆಗೆ ಹೀರೋ ಆಗಿ ಆಕ್ಟ್ ಮಾಡಬಲ್ಲ ಏಕೈಕ ನಟ ನಮ್ಮ ಶಿವಣ್ಣ. ಸೊ ಈ ರೀತಿ ಶಿವಣ್ಣ ಅವರ ಬಗ್ಗೆ ಹಲವಾರು ಇಂಟ್ರೆಸ್ಟಿಂಗ್ ಮಾಹಿತಿಗಳಿವೆ. ಸ್ನೇಹಿತರೆ, ನಮ್ಮ ನಾಡು ಕಂಡ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಮೊದಲ ಪುತ್ರ ನಮ್ಮ ಶಿವಣ್ಣ. ಡಾಕ್ಟರ್ ರಾಜ್ಕುಮಾರ್ ಹಾಗೂ ಪಾರ್ವತಮ್ಮ ಅವರಿಗೆ 9 ವರ್ಷಗಳು ಆದ ನಂತರ ಶಿವಣ್ಣ ಅವರು ಹುಟ್ಟುತ್ತಾರೆ. ಈ ಒಂದು ಸುದ್ದಿ ಕೇಳಿದ ರಾಜ್ಕುಮಾರ್ ಅವರು 2 ದಿವಸಗಳವರೆಗೂ ಸ್ವೀಟ್ಸ್ ಅನ್ನ ಹಂಚಿರ್ತಾರೆ. ಇನ್ನು ಶಿವಣ್ಣ 6 ವರ್ಷದ ಬಾಲಕನಿದ್ದಾಗ ಅವರು ಡ್ರೈವರ್ ಆಗಬೇಕು ಅನ್ನೋ ಒಂದು ಆಸೆಯನ್ನ ಇಟ್ಕೊಂಡಿದ್ರು. ಇನ್ನು ಶಿವಣ್ಣ ಅವರ ಮೊದಲನೇ ಹೆಸರು ನಾಗರಾಜು ಶಿವಪುಟ್ಟಸ್ವಾಮಿ. ಆದ್ರೆ ಈಗ doctor Shivarajkumar hat-trick hero ಹಾಗೂ ಕರುನಾಡ ಚಕ್ರವರ್ತಿ. ಶಿವಣ್ಣ ಜನಿಸಿದ್ದು 1961 ಜುಲೈ 12ರಂದು ಮದ್ರಾಸಿನ ಕಲ್ಯಾಣಿ ಆಸ್ಪತ್ರೆಯಲ್ಲಿ ಸಂಜೆ 6 ಗಂಟೆಗೆ ಜನನವನ್ನ ಪಡೀತಾರೆ. ಇನ್ನು ಆಗಿನ ಕಾಲದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಸಿನಿಮಾದ ಒಂದು ಸ್ಟುಡಿಯೋ ವ್ಯವಸ್ಥೆ ಕರ್ನಾಟಕದಲ್ಲಿ ಇಲ್ಲದೆ ಇರೋ ಕಾರಣ ಮದ್ರಾಸಿಗೆ ಹೋಗಿ ಸೆಟಲ್ ಆಗಿರ್ತಾರೆ. ಹೀಗಾಗಿ ಶಿವಣ್ಣ ಅವರ ಬಹುತೇಕ ಬಾಲ್ಯ ಮದ್ರಾಸಿನಲ್ಲೇ ಕಳೆಯುತ್ತದೆ. ರಾಜ್ಕುಮಾರ್ ಅವರ ತಂದೆಯ ಒಂದು ನೆನಪಿಗಾಗಿ ಮೊದಲನೇ ಮಗುವಾದಂಥ ಶಿವಣ್ಣ ಅವರಿಗೆ ನಾಗರಾಜು ಶಿವಪುಟ್ಟಸ್ವಾಮಿ ಅಂತ ಹೆಸರನ್ನ ಇಡಲಾಗುತ್ತೆ. ಆಗ ಅಣ್ಣವರ ಮನೆಯಲ್ಲಿ ಅವರ ಸಹೋದರ ಸಹೋದರಿ ಹಾಗೂ ಸಹೋದರಿಯರ ಮಕ್ಕಳು ಕೂಡ ವಾಸವಾಗಿರ್ತಾರೆ. ಒಂದ್ ರೀತಿಯಲ್ಲಿ ಶಿವಣ್ಣ ಅವರು ಜಾಯಿಂಟ್ ಫ್ಯಾಮಿಲಿಯಲ್ಲಿ ಬೆಳೆದ್ರು ಅಂತಾನೆ ಹೇಳ್ಬೋದು. ಶಿವಣ್ಣ ಅವರು ಚಿಕ್ಕವರಿದ್ದಾಗ ಎಲ್ಲರೂ ಕೂಡ ಮನೆಯಲ್ಲಿ ಶಿವಣ್ಣ ಅವರನ್ನ ಪುಟ್ಟ ಅಂತಾನೆ ಕರಿತಿದ್ರು. ಇನ್ನು ಚಿಕ್ಕವರಿದ್ದಾಗ ಶಿವಣ್ಣ ಹಾಗೂ ರಾಘಣ್ಣ ಅವರ ನಡುವೆ ಕ್ರಿಕೆಟ್ ವಿಚಾರಕ್ಕಾಗಿ ತುಂಬಾ ಸಾರಿ ಜಗಳವನ್ನ ಆಡಿದ್ದಾರೆ. ಇನ್ನು ಅಮ್ಮನಾದ ಪಾರ್ವತಮ್ಮ ಅವರನ್ನ ಕಂಡ್ರೆ ತುಂಬಾನೇ ಒಂದು ಹೆದರಿಕೆ ಇತ್ತು. ಇನ್ನು ಸ್ಕೂಲಿಂಗ್ ಅನ್ನ ಮದ್ರಾಸಿನ ಟಿ ನಗರದಲ್ಲೇ ಮುಗಿಸ್ತಾರೆ. ಅದಾದ ನಂತರ ಕಾಲೇಜನ್ನ ಮದ್ರಾಸಿನ ನ್ಯೂ ಕಾಲೇಜ್ನಲ್ಲಿ BSc ಇನ್ ಕೆಮಿಸ್ಟ್ರಿಯಲ್ಲಿ ಮುಗಿಸ್ತಾರೆ. ಶಿವಣ್ಣ ಅವರು ಕನ್ನಡ ಭಾಷೆಯನ್ನ ಹೊರತಾಗಿ ತಮಿಳು, ತೆಲುಗು ಹಾಗೂ ಇಂಗ್ಲಿಷ್ ಭಾಷೆಯನ್ನ ತುಂಬಾನೇ ಒಂದು ಸರಳವಾಗಿ ಮಾತಾಡ್ತಾರೆ. ಸ್ನೇಹಿತರೆ, ನಾವೆಲ್ಲ ನೋಡಿರೋ ಹಾಗೆ ರಾಜ್ ಕುಟುಂಬದ ಸರಳತೆ, ಅಭಿಮಾನಿಗಳ ಜೊತೆಗೆ ನಡೆದುಕೊಳ್ಳುವಂತ ರೀತಿ, ಎಷ್ಟೇ ಅಂತಸ್ತು, ಹೆಸರು ಹಾಗೂ ಸ್ಟಾರ್ಡಮ್ ಇದ್ರೂ ಕೂಡ ಯಾವುದೇ ರೀತಿಯ ಜಂಬ, ಅಹಂಕಾರ ಇಲ್ದೇನೆ ಬೇರೆಯವರಿಗೆ ಸ್ಫೂರ್ತಿಯಾಗಿರುವಂತ ಒಂದು ಕುಟುಂಬ. ಈ ರೀತಿಯ ಎಲ್ಲ ಗುಣಗಳನ್ನ ತಂದೆಯಾದಂಥ ಡಾಕ್ಟರ್ ರಾಜ್ಕುಮಾರ್ ಅವರಿಂದ ಪಡೆದುಕೊಳ್ತಾರೆ. ಇನ್ನು ಶಿವಣ್ಣ ಅವರು ಸಿನಿಮಾ ಇಂಡಸ್ಟ್ರಿಗೆ ಬಂದಿದ್ದು ಅವರ 23ನೇ ವರ್ಷಕ್ಕೆ. ಅಷ್ಟೊತ್ತಿಗಾಗಲೇ ತಮ್ಮನಾದಂತಹ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಫಿಲ್ಮ್ ಇಂಡಸ್ಟ್ರಿಗೆ ಕಾಲಿಟ್ಟಿರ್ತಾರೆ. ಹೀಗಾಗಿ ಶಿವಣ್ಣ ಅವರು ತುಂಬಾ ಇಂಟರ್ವ್ಯೂಗಳಲ್ಲಿ ಹೇಳ್ಕೊಂಡಿದ್ದಾರೆ, ನನಗಿಂತ ಸಿನಿಮಾದಲ್ಲಿ ಸೀನಿಯರ್ ಅಪ್ಪುನೇ ಅಂತ, ಅಂದ್ರೆ ಪುನೀತ್ ರಾಜ್ಕುಮಾರ್. ಇನ್ನು ಶಿವಣ್ಣ ಅವರಿಗೆ ಕಾಲೇಜ್ನಲ್ಲಿ ಇರುವಾಗಲೇ ಮಲಯಾಳಂ ಚಿತ್ರದಲ್ಲಿ ನಟಿಸುವ ಒಂದು ಆಫರ್ ಕೂಡ ಬಂದಿತ್ತು. ಆದರೆ ಪಾರ್ವತಮ್ಮನವರು ಶಿವಣ್ಣ ಅವರ ಒಂದು ಡಿಗ್ರಿ ಕಂಪ್ಲೀಟ್ ಆದ್ಮೇಲೆ ಫಿಲ್ಮ್ ಇಂಡಸ್ಟ್ರಿಗೆ ಕಾಲಿಡಬೇಕು ಅನ್ನೋ ಒಂದು ಆಲೋಚನೆಯನ್ನ ಇಟ್ಕೊಂಡಿದ್ರು. ಹೀಗಾಗಿ ಡಿಗ್ರಿ ಕಂಪ್ಲೀಟ್ ಆದ ನಂತರ ಹಲವಾರು ಬಗೆಯ ಒಂದು ತರಬೇತಿಯನ್ನ ಶಿವಣ್ಣ ಅವರು ಪಡೀತಾರೆ. ಡ್ಯಾನ್ಸ್ ಆಗಿರ್ಬೋದು, ಫೈಟಿಂಗ್ ಆಗಿರ್ಬೋದು ಹಾಗೂ ನಟನೆಯ ಒಂದು ತರಬೇತಿಯನ್ನು ಕೂಡ ಶಿವಣ್ಣ ಅವರು ಪಡೀತಾರೆ. ಇದಾದ ನಂತರ 1986 ಮೇ 19ರಂದು ಶಿವಣ್ಣ ಅವರಿಗೆ ಶಿವಣ್ಣ ಅವರ ಹೆಂಡತಿಯಾದ ಗೀತಾ ಅವರೊಂದಿಗೆ ಮದುವೆಯಾಗುತ್ತದೆ. ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡ್ನಲ್ಲಿ ತುಂಬಾನೇ ಒಂದು ಅದ್ದೂರಿಯಾಗಿ ಮದುವೆಯನ್ನ ಮಾಡಿಕೊಡಲಾಗುತ್ತೆ. ಇನ್ನು ಇವರ ಒಂದು ಮದುವೆಗೆ 10,000ಕ್ಕಿಂತ ಹೆಚ್ಚು ಅತಿಥಿಗಳನ್ನ ಇನ್ವೈಟ್ ಮಾಡಲಾಗಿತ್ತು. ಮದುವೆಯಲ್ಲಿ ಊಟದ ವಿಚಾರಕ್ಕಾಗಿ ಕಿಡಿಗೇಡಿಗಳು ಗಲಾಟೆಯನ್ನು ಕೂಡ ಮಾಡಿದ್ರು. ಇದು ರಾಜ್ ಕುಟುಂಬಕ್ಕೆ ಕಳಂಕ ತರಲು ಈ ರೀತಿಯ ಒಂದು ಪಿತೂರಿಯನ್ನ ಮಾಡಲಾಗಿದೆ ಅಂತ ಆಮೇಲೆ ಗೊತ್ತಾಗುತ್ತೆ. ಇನ್ನು ಶಿವಣ್ಣ ಅವರಿಗೆ ಕ್ರಿಕೆಟ್ ಅಂತಂದ್ರೆ ತುಂಬಾನೇ ಇಷ್ಟ. ಟೈಮ್ ಸಿಕ್ಕಾಗೆಲ್ಲ ಶಿವಣ್ಣ ಅವರು ಸ್ಟೇಡಿಯಂಗೆ ಹೋಗಿ ಕ್ರಿಕೆಟ್ ಮ್ಯಾಚ್ ಅನ್ನ ನೋಡ್ತಾ ಇದ್ರು. ಮದ್ರಾಸ್ನಲ್ಲಿ ನಡೆದಂತ ಒಂದು ಟೆಸ್ಟ್ ಮ್ಯಾಚ್ನಲ್ಲಿ ಗವಾಸ್ಕರ್ ಅವರ ಒಂದು ಸಿಗ್ನೇಚರ್ನ ಪಡೆಯೋದಕ್ಕಾಗಿ ಗ್ರೌಂಡ್ನ ಒಳಗಡೆನೆ ಶಿವಣ್ಣ ಅವರು ಓಡಿ ಹೋಗಿದ್ರು. ಸುನಿಲ್ ಗವಾಸ್ಕರ್, ಕಪಿಲ್ ದೇವ್ ಹಾಗೂ ಸಚಿನ್ ತೆಂಡೂಲ್ಕರ್ ಅಂದ್ರೆ ಶಿವಣ್ಣ ಅವರಿಗೆ ತುಂಬಾನೇ ಇಷ್ಟ. ಇನ್ನು ಶಿವಣ್ಣ ಅವರಿಗೆ ನಿರುಪಮ ಹಾಗೂ ನಿವೇದಿತಾ ಅಂತ ಇಬ್ರು ಹೆಣ್ಮಕ್ಳಿದ್ದಾರೆ. ಇನ್ನು ಶಿವಣ್ಣ ಅವರಿಗೆ ಜೀವನದಲ್ಲಿ ಅತ್ಯಂತ ದೊಡ್ಡ ಆಘಾತ ನೀಡಿದಂಥ ಘಟನೆ ಯಾವ್ದಪ್ಪ ಅಂತಂದ್ರೆ ಅದು ಪುನೀತ್ ರಾಜ್ಕುಮಾರ್ ಅವರ ಒಂದು ಸಾವಿನ ಸುದ್ದಿ. ಶಿವಣ್ಣ ಅವರು ಈ ಒಂದು ಘಟನೆ ಆದ ನಂತರ ತುಂಬಾನೇ ಒಂದು ಮೆಂಟಲಿ ಡಿಸ್ಟರ್ಬ್ಡ್ ಆಗಿದ್ರು. ಹಾಗೂ ಅವರ ಪುತ್ರಿಯಾದಂಥ ನಿರುಪಮ ಅವರು ಕೂಡ ಪುನೀತ್ ರಾಜ್ಕುಮಾರ್ ಅವರನ್ನ ಅಂದ್ರೆ ಚಿಕ್ಕಪ್ಪನನ್ನ ತುಂಬಾನೇ ಹಚ್ಕೊಂಡಿದ್ರು. ಹೀಗಾಗಿ ಅವರ ಮನಸ್ಸಿಗೂ ಕೂಡ ತುಂಬಾನೇ ಒಂದು ಪರಿಣಾಮವನ್ನ ಈ ಒಂದು ಘಟನೆ ನೀಡಿತ್ತು. ಇನ್ನು ಈಗ ಶಿವರಾಜ್ ಕುಮಾರ್ ಅವರ ಒಂದು ಆರೋಗ್ಯದ ವಿಚಾರಕ್ಕೆ ಬರೋದಾದ್ರೆ, ಕಳೆದ 2 ದಿವಸದಿಂದ ನ್ಯೂಸ್ ಚಾನೆಲ್ಗಳಲ್ಲಿ ಈ ಒಂದು ಸುದ್ದಿ ಪ್ರಸಾರವಾಗ್ತಿದೆ. ಶಿವಣ್ಣ ಅವರಿಗೆ ಯಾವುದೋ ಒಂದು ಗಂಭೀರ ಕಾಯಿಲೆ ಇದೆ, ಹೀಗಾಗಿ ಅಮೆರಿಕಕ್ಕೆ ತೆರಳಿ ಈ ಒಂದು ಟ್ರೀಟ್ಮೆಂಟ್ ಅನ್ನ ತಗೊಳ್ಬೇಕು, ಈ ರೀತಿ ಖುದ್ದಾಗಿ ಶಿವಣ್ಣ ಅವರೇ ಒಂದು ಇಂಟರ್ವ್ಯೂನಲ್ಲಿ ಹೇಳ್ಕೊಂಡಿದ್ದಾರೆ. ಅದಾಗಿ ಮರುದಿನ ಶಿವಣ್ಣ ಅವರೇ ಮತ್ತೊಂದು ಇಂಟರ್ವ್ಯೂ ಅನ್ನ ಕೊಟ್ಟು ಅವರ ಒಂದು ಆರೋಗ್ಯದ ಸಮಸ್ಯೆ ಬಗ್ಗೆ ಹೇಳ್ಕೊಂಡಿದ್ದಾರೆ. ಕಳೆದ 2ರಿಂದ 3 ತಿಂಗಳಿಂದ ಶಿವಣ್ಣ ಅವರಿಗೆ ವಿಪರೀತ ಜ್ವರ ಬರ್ತಿದೆ. ಮೊದಲಿನ ತರ ಶಿವಣ್ಣ ಅವರು ಅವರ ಒಂದು ಆರೋಗ್ಯವನ್ನ ಫೀಲ್ ಮಾಡ್ತಿಲ್ಲ. ದಿಢೀರನೆ ಯಾವುದೇ ಕಾರಣಕ್ಕೂ ಅವಘಡ ಸಂಭವಿಸಬಾರ್ದು ಅಂತ ಶಿವಣ್ಣ ಅವರು ಮುನ್ನೆಚ್ಚರಿಕೆಯನ್ನ ವಹಿಸಿ ಅಮೆರಿಕಾದಲ್ಲಿ ಒಳ್ಳೆಯ ಒಂದು ಟ್ರೀಟ್ಮೆಂಟ್ ಅನ್ನ ತಗೊಳ್ತಿದ್ದಾರೆ. ನವೆಂಬರ್ ಎಂಡ್ ಅಥವಾ ಡಿಸೆಂಬರ್ನಲ್ಲಿ ಅಮೆರಿಕಕ್ಕೆ ಹೋಗಲಿದ್ದಾರೆ. ಒಂದು ತಿಂಗಳುಗಳ ಕಾಲ ಅಮೆರಿಕಾದಲ್ಲೇ ಇರಲಿದ್ದಾರೆ. ಪೂರ್ತಿಯಾದಂಥ ಟ್ರೀಟ್ಮೆಂಟ್ ಅನ್ನ ತಗೊಂಡು ಜಾನ್ವರಿಯಲ್ಲಿ ಕಮ್ಬ್ಯಾಕ್ ಮಾಡುವಂತ ಸಾಧ್ಯತೆಗಳು ತುಂಬಾ ಇವೆ. ಹೀಗಾಗಿ ಶಿವಣ್ಣ ಅವರ ಅಭಿಮಾನಿಗಳು ಕೂಡ ಯಾವುದೇ ರೀತಿಯ ಆತಂಕ ಪಡುವ ಅಗತ್ಯ ಇಲ್ಲ. ಎಲ್ಲರೂ ಸೇರಿ ಶಿವಣ್ಣ ಅವರ ಆರೋಗ್ಯ ಬೇಗ ಗುಣಮುಖವಾಗಲಿ ಅಂತ ದೇವರಲ್ಲಿ ಕೇಳ್ಕೊಳ್ಳೋಣ. ಸೊ ಇದಾಗಿತ್ತು ಈ ಒಂದು ವಿಡಿಯೋದಲ್ಲಿ. ಇದೇ ರೀತಿಯ ಕಂಟೆಂಟ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.